ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಶಿವ ಶಿವ ಮಹಾದೇವ ಹೃತ್ಕಮಲವಾಸ ಭವಪಾಶನಾಶ ಆಶ್ರಿತ ಜನ ಪೋಷ. ಶಿವ ಶಿವ ಮಹಾದೇವ ಹೃತ್ಕಮಲವಾಸ ಭವಪಾಶನಾಶ ಆಶ್ರಿತ ಜನ ಪೋಷ. ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ, ಚಿತ್ತ ನಿನ್ನಯಪ್ಪ ತಂದೆ ತಾಯಿಯು ಎಂದು ನಾನಂಬಿ ಬಂದೆ. ಬಂಧು ಬಳಗವು ನೀನೆ ಶರಣಾಗಿ ನಿಂದೆ, ತಂದೆ ತಾಯಿಯು ಎಂದು ನಾನಂಬಿ ಬಂದೆ. ಬಂಧು ಬಳಗವು ನೀನೆ ಶರಣಾಗಿ ನಿಂದೆ. ನಿನ್ನೊಲುಮೆ ಇಲ್ಲದಿರೆ ಬಾಳೆಲ್ಲ ಬರಡು, ನಿನ್ನೊಲುಮೆ ಇಲ್ಲದಿರೆ ಬಾಳೆಲ್ಲ ಬರಡು. ನಿನ್ನೊಲುಮೆ ಧಾರೈಸೆ ಅದುವೇ ಜೇನ್ಗೂಡು. ಶಿವ ಶಿವ ಮಹಾದೇವ್ ಹೃತ್ಕಮಲವಾಸ ಭವಪಾಶನಾಶ ಆಶ್ರಿತ ಜನಪೋಷ. ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ, ಚಿತ್ತ ನಿನ್ನಯ ಪಾದ ನಿರುತ ಧ್ಯಾನಿಸಲಿ. ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ, ಚಿತ್ತ ನಿನ್ನಯ ಪಾದ ನಿರುತ ಧ್ಯಾನಿಸಲಿ. ಕೇಳೆನ್ನ ಮೊರೆಯನ್ನು ಕಾರುಣ್ಯ ಸಿಂಧು, ಕೇಳೆನ್ನ ಮೊರೆಯನ್ನು ಕಾರುಣ್ಯ ಸಿಂಧು. ಕಂದ ಬಾಳೆಂದೆನ್ನ ಹರಸಯ್ಯ ಬಂಧು. ಶಿವ ಶಿವ ಮಹಾದೇವ ಹೃತ್ಕಮಲ ವಾಸ ಭವಪಾಶನಾಶ ಆಶ್ರಿತ ಜನ ಪೋಷ. ಓಂ ನಮ ಶಿವಾಯ, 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 ಓಂ ನಮ ಶಿವಾಯ. ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಚಿರಭಕ್ತಿ ಪಂಜರದಿ ಸಾಕಿ ಸಲಹಯ್ಯ. ಆ ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಚಿರಭಕ್ತಿ ಪಂಜರದಿ ಸಾಕಿ ಸಲಹಯ್ಯ. ಆತ್ಮದ ಹಸಿವೆಯಿಂ ನಾನೊಂದು ಬೆಂದೆ, ಮುಕ್ತಿಯ ಫಲವಿತ್ತು ತಣಿಸಯ್ಯ ತಂದೆ. ಶಿವ ಶಿವ ಮಹಾದೇವ ಹೃತ್ಕಮಲ ವಾಸ, ಭವಪಾಶನಾಶ ಆಶ್ರಿತ ಜನ ಪೋಷ. ಶಿವ ಶಿವ ಮಹಾದೇವ ಹೃತ್ಕಮಲ ವಾಸ, ಶಂಭೋ ಶಂಭೋ. ಇದು ಕ್ರಾಂತಿಯೋಗಿ ಬಸವಣ್ಣ ಅನ್ನುವಂತಹ ಸಿನಿಮಾದಿಂದ ತೆಗೆದುಕೊಂಡಂತಹ ಹಾಡು. ಸುಮಾರು 41 ವರ್ಷಗಳ ಹಿಂದೆ ಒಂದು ಪ್ರಯೋಗವನ್ನ ಮಾಡಿದರು. ಅವಾಗಿನ್ನೂ ಬಸವಧರ್ಮ ಪೀಠ ಆಗಿರಲಿಲ್ಲ. ಕೂಡಲ ಸಂಗಮಕ್ಕೆ ಹೋಗ್ಬೋದು ನಾವು, ಅಲ್ಲಿ ಏನು ಶರಣಮೇಳ ಪ್ರಾರಂಭ ಆಗ್ಬೋದು ಅನ್ನುವ ಪರಿಕಲ್ಪನೆ ಇತ್ತೋ ಇಲ್ಲೋ ಗೊತ್ತಿಲ್ಲ. 83, 84 ಅಂದ್ರೆ 42, 43 ವರ್ಷಗಳ ಹಿಂದೆ ಈ ಸಿನಿಮಾದ ಪರಿಕಲ್ಪನೆ ಅವ್ರಿಗೆ ಬಂದಿರಬಹುದು. ಆವಾಗ ತೆಗ್ದಿದ್ದಾರೆ. ತಿಳುವಳಿಕೆ ಇದ್ದವರಿಗೆ ತುಂಬಾ ಖುಷಿ ಆಗುತ್ತೆ ಆ ಸಿನಿಮಾ. ಆದ್ರೆ ಸಿನಿಮಾ ಕ್ಷೇತ್ರದ ದೃಷ್ಟಿಯಿಂದ ಅಲ್ಲಿ ಏನು ತಂತ್ರಗಾರಿಕೆಯನ್ನು ಬಳಸಬೇಕು, ಸಾಮಾನ್ಯ ಜನರನ್ನು ಹೇಗೆ ಸೆಳಿಬೇಕು, ಅದ್ರ ಕಡೆ ಗಮನ ಕೊಡ್ಲಾರದಕ್ಕೆ, ಅಥವಾ ಅದು ಅವ್ರ ಗುರಿನೂ ಮುಖ್ಯ ಆಗಿತ್ತೋ ಇಲ್ಲೋ ಗೊತ್ತಿಲ್ಲ, ಆಗಿತ್ತು. ಯಾಕಂದ್ರೆ ಸಿನಿಮಾ ಕ್ಷೇತ್ರ ಪ್ರವೇಶ ಮಾಡ್ಬೇಕಾದ್ರೆ ಸಾರ್ವಜನಿಕವಾಗಿ ನಾವು ಹೆಚ್ಚು ಜನರನ್ನ ಆಕರ್ಷಿಸಬೇಕು ಅನ್ನೋ ಕಾರಣಕ್ಕೆ ಸಿನಿಮಾಕ್ಕೆ ಹೋದ್ರು. ಸಿನಿಮಾ ಮಾಡ್ಬೇಕು, ಬಸವಣ್ಣವ್ರ ತತ್ವ ತಿಳಿಸ್ಬೇಕು, ಆ ಮೂಲಕ ತಿಳಿಸ್ಬೇಕು ಅಂತ. ಆದ್ರೆ ಸಿನಿಮಾ ಕ್ಷೇತ್ರದ ಅನುಭವವಿಲ್ಲದೆ ಇದ್ದಕ್ಕೋಸ್ಕರವಾಗಿ ಆ ಸಿನಿಮಾ ಜನರಿಗೆ ಹೇಗ್ ಬೇಕೋ ಹಾಗೆ ಬರಲಿಲ್ಲ. ಈಗ ಉದಾಹರಣೆಗೆ ನೀವೆಲ್ಲ ಯಡಿಯೂರು ಸಿದ್ಧಲಿಂಗೇಶ್ವರ ಸಿನಿಮಾ ನೋಡಿರ್ತೀರ, ಬಹಳ ಜನ ನೋಡಿರ್ತೀರ, ಬಹಳ ಜನ ಕೇಳಿರ್ತೀರ, ತುಂಬಾ ಓಡ್ತದು. ನಿಮಗೆ ಅವಾಗ ಗೊತ್ತೇ, ಅದು ಬಸವಣ್ಣವ್ರಿಗಿಂತ ಮುಂಚೆ ಬಂದಿದ್ದು ಅನ್ಸುತ್ತೆ ಅದು. ಯಡಿಯೂರು ಸಿದ್ಧಲಿಂಗೇಶ್ವರ ಮತ್ತು ಭಕ್ತ ಸಿರಿಯಾಳ ಇವೆಲ್ಲ 79, 80ಕ್ಕಿಂತ ಮುಂಚೆ, 80ರ ದಶಕಕ್ಕಿಂತ ಮುಂಚೆನೆ ಬಂದಿರ್ಬೋದು ಅಂತ ಅನ್ಕೊಳ್ಳೋಣ. ಅವೆಲ್ಲ ಯಶಸ್ವಿ ಆದವು. ಕಾರಣ ಏನು ಅಂತಂದ್ರೆ ಅಲ್ಲಿ ಆ ಸಿನಿಮಾ ಕ್ಷೇತ್ರವನ್ನ ಚೆನ್ನಾಗಿ ಬಲ್ಲಂಥವ್ರು ಮಾಡಿದ್ರು ಅದನ್ನ. ಮತ್ತೆ ಸಾರ್ವಜನಿಕರಿಗೆ ಏನ್ ಬೇಕು, ಸಾರ್ವಜನಿಕರನ್ನ ಸೆಳೆಯೋದಕ್ಕೆ ಏನ್ ಬೇಕು ಅದನ್ನ ಕೊಟ್ಟಿದ್ರು ಅದ್ರಲ್ಲಿ. ಅಂದ್ರೆ ಪವಾಡಗಳು ಮತ್ತು ಕೈಲಾಸದಿಂದ ಇಳಿಸೋದು, ಇದನ್ನ ಮಾಡಿದ್ರು. ಆದ್ರೆ ಬಸವಣ್ಣವ್ರ ಜೀವನದಲ್ಲೂ ಕೂಡ ಪವಾಡಗಳು ಬರುತ್ತೆ, ಬರಲ್ಲ ಅಂತೇನಲ್ಲ. ಮಾತಾಜಿಯವರು ಸಂಪೂರ್ಣವಾಗಿ ಪವಾಡಗಳನ್ನ ನಿರಾಕರಿಸ್ಬಿಟ್ರು. ಅಲ್ಲಿ ಪವಾಡ ಅನ್ನೋದು ಬರೋದೇ ಇಲ್ಲ. ಬಸವಣ್ಣವರು ಸತ ವಚನದಲ್ಲೇನೆ ಬರುತ್ತೆ, 88 ಪವಾಡಗಳನ್ನು ಮಾಡಿ 360 ಸತ್ತ ಪ್ರಾಣವನ್ನು ಎತ್ತಿಸಿ, ಅಂದ್ರೆ ಸತ್ತ ಪ್ರಾಣಕ್ಕೆ, ಅಂದ್ರೆ ಸತ್ತ ಅವರಿಗೆ ಜೀವವನ್ನು ಕೊಟ್ಟಂತವ್ರು ಬಸವಣ್ಣನವರು. ಅವ್ರಿಗಿಂತ, ಸಿದ್ಧಲಿಂಗೇಶ್ವರರಿಗಿಂತ, ಸಿರಿಯಾಳನಿಗಿಂತ ಚೆನ್ನಾಗಿ ಮಾಡ್ಬೋದಾಗಿತ್ತೇನೋ ಅವನ್ನೆಲ್ಲ ಬಳಸ್ಕೊಂಡಿದ್ರೆ. ಆದ್ರೆ ಮಾತಾಜಿಯವರು ಗುರಿ ಏನಿತ್ತು ಅಂದ್ರೆ, ಮಾತಾಜಿ ಒಬ್ಬ ಫಿಲಾಸಫರ್ ಆಗಿ ಮತ್ತು ಕ್ರಿಶ್ಚಿಯನ್ ಕಾಲೇಜಲ್ಲಿ ಓದಿ ಪವಾಡಗಳ ಬಗ್ಗೆ ಅಷ್ಟೊಂದು ಅವರಿಗೆ, ಅವ್ರ ಜೀವನದಲ್ಲೇ ಕೆಲವು ಪವಾಡಗಳನ್ನ ಹೇಳಿದ್ದಾರೆ. ಆದ್ರೆ ಬಸವಣ್ಣವ್ರ ಪವಾಡನ ಯಾಕೋ ಸಿನಿಮಾದಲ್ಲಿ ತೋರಿಸ್ಲೇ ಇಲ್ಲ. ಜನರಿಗೆ ಯಾವಾಗ್ಲೂ ಸಿನಿಮಾದಲ್ಲಿ ನೀವು ಸಹಜವಾಗಿ ಹೇಳಿದ್ರೆ ಏನು ಖುಷಿ ಅನ್ಸಲ್ಲ. ಅಲ್ಲಿ ಪ್ರವಚನ ಅಲ್ಲ ಅದು, ಸಿನಿಮಾ ಅಂದ್ರೆ ಪ್ರವಚನ ಅಲ್ಲ. ಹಾಗಾಗಿ ಅಲ್ಲಿ ವಿಶೇಷವಾಗಿ ತೋರಿಸ್ಬೇಕು ನೀವು. ನೋಡಿ, ಈಗ ಪ್ರತಿ ದಿವಸ ನೀವು ಪ್ರತಿ ವಾರಕ್ಕೊಂದು ಸಿನಿಮಾನು, ಈಗೆಲ್ಲ ಕಡಿಮೆ ಆಗಿರ್ಬೇಕು ಸ್ವಲ್ಪ ಸಿನಿಮಾದ್ದು. ಕೊರೋನಾ ಬಂದ್ಮೇಲೆ, ಮೊದಲು ಟಿವಿ ಬಂದ್ರು ಕೂಡ ಸಿನಿಮಾಗಳು ಬಿಡುಗಡೆ ಆಗ್ತಿದ್ವು. ತಿಂಗಳಿಗೊಂದು, ಎರಡು, ಮೂರು ಅಥವಾ ಕೋರ್ಟ್ ಎಲ್ಲಾ ಭಾಷೆನಲ್ಲೂ ಬಿಡುಗಡೆ ಆಗ್ತಿದ್ವು. ಕೊರೋನಾ ಬಂದ್ಮೇಲೆ ಸ್ವಲ್ಪ ನಿಧಾನ ಕಡಿಮೆ, ಅದು ಒಳ್ಳೇದೇ. ಒಂದು ಸಿನಿಮಾಕ್ಕೆ 3ರಿಂದ 4 ಕೋಟಿ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ನಿಮಗೆ ಗೊತ್ತಿದೆಯೋ ಇಲ್ವೋ ಅದು ಗೊತ್ತಿಲ್ಲ. ಸರ್ಕಾರನೇ ಸಬ್ಸಿಡಿ ಕೊಡ್ತದೆ. ರೈತರಿಗೆ ಸಬ್ಸಿಡಿ ಕೊಡಲ್ಲ ಅಷ್ಟೊಂದು ಕೊಡಕ್ಕೂ ಆಗಲ್ಲ, ಯಾಕೆ ರೈತರು ಬಹಳ ಜನ ಇರ್ತಾರೆ, ಅವ್ರಿಗೆ ಸಬ್ಸಿಡಿ ಕೊಡಕ್ ಆಗಲ್ಲ, ಅವ್ರಿಗೆ ಬೇರೆ ತರ ಸಹಾಯ ಮಾಡುತ್ತೆ ಸರ್ಕಾರ. ಆದ್ರೆ ಸಿನಿಮಾಕ್ಕೆ ರಾಜ್ಯ ಸರ್ಕಾರ, ಪ್ರತಿ ರಾಜ್ಯ ಸರ್ಕಾರಗಳು ಪ್ರತಿ ಭಾಷೆಯಲ್ಲಿ ಸಿನಿಮಾಕ್ಕೆ ಸಿಕ್ಕಾಪಟ್ಟೆ ಪ್ರೋತ್ಸಾಹ ಕೊಡ್ತಾರೆ. ಹಾಗಾಗಿ ಆ ಸಿನಿಮಾಗಳಲ್ಲಿ ಇವಾಗ ಬರೇ ಹೊಡೆದಾಟ ಬಡದಾಟ, ಜನರಿಗೇನ್ ಬೇಕು, ಆಮೇಲಿಂದ ವಿಕಾರ ಆಗ್ತಕ್ಕಂಥ ಸಣ್ಣ ಮಕ್ಕಳು ನೋಡಕ್ ಆಗಲ್ಲ. ಸಣ್ಣ ಮಕ್ಕಳು, ತಾಯಂದ್ರು, ಗಂಡ ಹೆಂಡತಿ, ಮಕ್ಕಳು ಕೂರ್ಕೊಂಡು ನೋಡೋಂಥ ಸಿನಿಮಾಗಳು ಬರ್ತಾ ಇಲ್ಲ ಇವಾಗ. ಹಾಡುಗಳು ಅಷ್ಟೇನೆ, ಸಂಗೀತ ಸಾಹಿತ್ಯ ಚೆನ್ನಾಗಿರ್ತಕ್ಕಂಥ ಈಗ ಹಿಂದಿನ ಕಾಲ ಸಿನಿಮಾಗಳು ನೋಡಿ ನೀವು, ಅಂದ್ರೆ ಒಂದು 40 ವರ್ಷಗಳ ಹಿಂದಿನ ಸಿನಿಮಾ ನೋಡಿದ್ರೆ ಅದನ್ನ ನೀವು ಸಿನಿಮಾ ಹಾಡುಗಳನ್ನು ಇಲ್ಲಿ ಹಾಡ್ಬೋದು, ಗುಡಿನಲ್ಲೂ ಹಾಡ್ಬೋದು ಅಂತ. ಶಿವ ಶಿವ ಎಂದರೆ ಭಯವಿಲ್ಲ, ಯಾರಿಗ್ ಬೇಡ ಹಾಡು. ಆಮೇಲಿಂದ ಏಕೋ ಈ ಕೋಪ ಶಂಕರ, ಆಮೇಲೆ ಸಿದ್ಧಲಿಂಗೇಶ್ವರ ಸಿನಿಮಾದಲ್ಲಿ ಎಂಥ ಒಳ್ಳೊಳ್ಳೆ ಹಾಡುಗಳು ಬರೆದ್ರು.
ಭಕ್ತ ಕುಂಬಾರ, ಸಂತ ಸಕುಬಾಯಿ ಇಂಥವರೆಲ್ಲ ಅದ್ಭುತವಾಗಿ ಬರೆದ್ರು. ಹುಣಸೂರು ಕೃಷ್ಣಮೂರ್ತಿ ಅಂತಿದ್ರು. ನೀವು ಯಾರ ಹೆಸರು ಕೇಳಿದಿರೋ ಇಲ್ವೋ ಅಥವಾ ನೆನ್ಪಿಟ್ಕೊಂಡಿದಿರೋ ಇಲ್ವೋ ಗೊತ್ತಿಲ್ಲ. ಬಹಳ ಒಳ್ಳೆ ಸಾಹಿತಿ. ಈ ಏನು ಮಾನವ ಮೂಳೆ ಮಾಂಸದ ತಡಿಕೆ ಇದೆಯಲ್ಲ, ಅದು ಹುಣಸೂರು ಕೃಷ್ಣಮೂರ್ತಿ ಅವ್ರದ್ದೇನೆ. ಆಮೇಲೆ ಶಿವ ಶಿವ ಎಂದರೆ ಭಯವಿಲ್ಲ, ಆ ಭಕ್ತ ಸಿರಿಯಾಳಕ್ಕೆ, ಸಿದ್ಧಲಿಂಗೇಶ್ವರಕ್ಕೆ ಬಹಳ ಹಾಡುಗಳನ್ನ ಹುಣಸೂರು ಕೃಷ್ಣಮೂರ್ತಿ ಅವರೇ ಬರ್ದಿರೋದು. ಆದ್ರಿಂದ ಅಂತ ಹಾಡುಗಳು ಹೆಂಗಿದಾವಪ್ಪ ಅಂದ್ರೆ, ಆ ಹಾಡುಗಳಲ್ಲಿ ಏನಾದ್ರೂ ಅಂಕಿತ ಸೇರಿಸ್ಬಿಟ್ರೆ ಯಾರ್ದೋ ದಾಸರ ಪದನೋ ಶರಣರ ವಚನ ಅನ್ನಂಗಿದಾವೆ. ಆದ್ರೆ ಅವರು ಸಿನಿಮಾ ಟೆಕ್ನಿಕಲ್ಲಿ ಸಿನಿಮಾ ತೆಗೆದ್ರು. ಆದ್ರಿಂದ ಭಕ್ತಿ ಸಿನಿಮಾಗಳು ಕೂಡ ಓಡಿದವು. ಬಂಗಾರದ ಮನುಷ್ಯ ನಿಮಗೆಲ್ಲ ಗೊತ್ತಿದೆ. ಏನು ಎರಡೆರಡು ವರ್ಷ ಒಂದು ಟಾಕೀಸಲ್ಲಿ ಎರಡೆರಡು ವರ್ಷ ಓಡಿದಂತ ಸಿನಿಮಾ ಅದು. ಒಳ್ಳೇದೇ, ತತ್ವ ನೀತಿ ಇರ್ತಕ್ಕಂಥ ಸಿನಿಮಾ ಅದು. ರಾಜ್ಕುಮಾರ್ ಮಾಡಿರೋದ್ರಿಂದ ಮತ್ತು ಆ ಕಥೆನೂ ಅಷ್ಟು ಚೆನ್ನಾಗಿರೋದ್ರಿಂದ ಎಲ್ಲರೂ ನೋಡಿದ್ರು. ಬೆಂಗಳೂರಲ್ಲಿ ಯಾವ್ದೋ ಒಂದು ಟಾಕೀಸಲ್ಲಿ 2 ವರ್ಷದ ಮೇಲೆ ಓಡ್ತು ಆ ಸಿನಿಮಾ ಅಂತ ಹೇಳ್ತಾರೆ. ನಾವಿನ್ನೂ ಹುಟ್ಟಿದ್ವಿ, ಒಂದು ವರ್ಷದ ಮಗು ಇರ್ಬೇಕು, 72ರಲ್ಲಿ ಬಂದಿದೆ ಆ ಸಿನಿಮಾ. ಅಂದ್ರೆ ಹೀಗೆ ಸಿನಿಮಾಗಳ ಜಗತ್ತಿಗೆ ಸಿನಿಮಾಗಳ ಜಗತ್ತವರೇ ಹೋಗ್ಬೇಕು ಅಂದ್ರೆ ಯಶಸ್ವಿ ಆಗ್ತಾರೆ. ನಾವು ಸ್ವಾಮೀಜಿಗಳು ಅಥವಾ ಸನ್ಯಾಸಿಗಳು ನಮ್ ಲೆಕ್ಕದಲ್ಲಿ ಸಿನಿಮಾ ತೆಗೆದ್ರೆ ಯಾರು ನೋಡಲ್ಲ. ಅದು ಕ್ರಾಂತಿಯೋಗಿ ಬಸವಣ್ಣನಿಂದ ಅದು ಸಾಬೀತಾಯ್ತು. ಅದು ಓಡ್ಲಿಲ್ಲ, ಜಾಸ್ತಿ ಓಡ್ಲೇ ಇಲ್ಲ. ಅಷ್ಟೇ ಅಲ್ಲ, ಮುಂದೆ ಬಹಳ ಕಷ್ಟ ಅನುಭವಿಸ್ಬೇಕಾಗಿ ಬಂತು ಅವರೆಲ್ಲ. ಅಂದ್ರೆ ಅದ್ರಲ್ಲಿ ನುಕ್ಸಾನನ್ನು ಅನುಭವಿಸ್ಬೇಕಾಗಿ ಬಂತು. ಆದ್ರೆ ಅದ್ರಲ್ಲಿ ಬರ್ತಕ್ಕಂಥ ಹಾಡುಗಳು ವಚನಾಧಾರಿತವಾಗಿ, ವಚನ ಸಾಹಿತ್ಯದ ಆಧಾರಿತವಾಗಿ ಬರೆದಂತಹವು. ಅದರಲ್ಲೂ ಇದೇನಿದೆಯಲ್ಲ, ಶಿವ ಶಿವ ಮಹಾದೇವ ಹೃತ್ಕಮಲವಾಸ, ಅಲ್ಲೂ ಕೂಡ ಅವರು ಬಸವಣ್ಣ ಇನ್ನೂ ಕೈಲಾಸದ ಕಲ್ಪನೆಯಲ್ಲಿ ಇದ್ರು. ಅವಾಗ 8 ವರ್ಷದ ಹುಡುಗ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಈ ಹಾಡನ್ನ ಹಾಡಿಸ್ತಾರ ಅವ್ರು. ಆವಾಗ ಬಸವಣ್ಣವ್ರಿಗೆ ಇನ್ನೂ ಕೈಲಾಸದ್ದೇ ಇದ್ದಿದ್ದು. ಅದನ್ನ ತಗೋಬೇಕಾಗಿತ್ತು ಮಾತಾಜಿ. ಬಸವಣ್ಣನವರ ಬಾಲ್ಯದಲ್ಲಿ ಕೈಲಾಸದ ಪರಿಕಲ್ಪನೆ ಇತ್ತು ಅವ್ರಿಗೆ. ನಾನು ಕೈಲಾಸದಿಂದ ಹುಟ್ಟಿದ್ದೀನಿ, ಕೈಲಾಸದಿಂದ ಬಂದಿದ್ದೀನಿ, ಶಿವ ನನ್ನಿಂದ ದೂರ ಆಗಿದ್ದಾನೆ ಅನ್ನುವ ವಚನಗಳು ಇದಾವಲ್ಲ, ಆ ತರ ತಗೊಂಡಿದ್ರೆ ಆ ಸಿನಿಮಾ ಖಂಡಿತವಾಗಿ ಓಡ್ತಿತ್ತು. ಮುಂದೆ ಆಮೇಲೆ ಹೇಳ್ಸೋಣ, ಬಸವಣ್ಣವರು ದೊಡ್ಡವರಾದ್ಮೇಲೆ ಜಗದಗಲ ಮುಗಿಲಗಲ ಪರಿಕಲ್ಪನೆ ಬಂದ್ಮೇಲೆ, ಅನುಭವ ಮಂಟಪ ರಚನೆ ಆದ್ಮೇಲೆ ಕೈಲಾಸದ ಕಲ್ಪನೆಯನ್ನು ಹೇಳಿಸ್ಬೋದಾಗಿತ್ತು. ಯಾಕಂದ್ರೆ ನಾನು ಚಿಕ್ಕವನಿದ್ದಾಗ ಒಂದು ಸಿನಿಮಾ ಗಮನಿಸಿದ್ದೆ. ನಾನು ಹೈಸ್ಕೂಲ್ ಓದ್ತಿರ್ಬೇಕಾದ್ರೆ ಅಥವಾ ಇನ್ನು 6, 7ನೇ ಕ್ಲಾಸ್ 8ನೇ ಕ್ಲಾಸ್ ಇದ್ದೆ. ಶ್ರೀಕೃಷ್ಣ ದೇವರಾಯ ಅಂತ ಒಂದು ಸಿನಿಮಾ ರಾಜ್ಕುಮಾರ್ ಮಾಡಿರೋದು. ಅದು ಕೂಡ 4 ಗಂಟೆ ಸಿನಿಮಾ ಅದು ಹೆಚ್ಚು ಕಡಿಮೆ.
4 ಗಂಟೆ ಸಿನಿಮಾ ಇತ್ತು, ಆದ್ರೂ ಜನ ನೋಡಿದ್ರು ಅದನ್ನ. 4 ಗಂಟೆ ಸಿನಿಮಾ ಇದ್ರು ಕೂಡ ಜನ ನೋಡಿದ್ರು, ಅಷ್ಟು ಅದ್ಭುತವಾಗಿ ಮಾಡಿದ್ರು ಅದನ್ನ. ಆಮೇಲೆ ಅಲ್ಲಿ ಅದು ಯುದ್ಧ, ಆಮೇಲಿಂದ ಅಲ್ಲಿ ಪ್ರೇಮ ಪ್ರಸಂಗಗಳು, ಯುದ್ಧ ಪ್ರಸಂಗಗಳು ಬರ್ತವೆ, ನೋಡ್ತಾರೆ ಬಿಡಿ. ಬಸವಣ್ಣವ್ರ ಸಿನಿಮಾನು ಕೂಡ ಹಾಗೆ ರೂಪಿಸ್ಬೋದಾಗಿತ್ತು. ಯಾಕೆಂದ್ರೆ ಸಿದ್ಧಲಿಂಗೇಶ್ವರದ್ದು ಮತ್ತು ಭಕ್ತ ಸಿರಿಯಾಳ, ಭಕ್ತ ಕುಂಬಾರ ಇವೆಲ್ಲ ಯಶಸ್ವಿ ಆದಾಗ ಇದು ಕೂಡ ಯಶಸ್ವಿ ಮಾಡ್ಬೋದಾಗಿತ್ತು ಏನೋ, ಅದಾಗ್ಲಿಲ್ಲ. ಅದೇನೇ ಇರಲಿ, ಆದ್ರೆ ನಮಗಿಲ್ಲಿ ಮುಖ್ಯವಾಗಿ ಸಿನಿಮಾ ಕ್ಷೇತ್ರ ಮಾಡ್ತಿರೋ ಅವಾಂತರಗಳು, ಅದನ್ನ ನೀವೆಲ್ಲರೂ ಗಮನಿಸ್ಬೇಕು. ಸರ್ಕಾರದವರು ಈ ಕಡೆ ಏನು ಗಮನನೇ ಕೊಡ್ತಾ ಇಲ್ಲ ಒಬ್ರು ಕೂಡ. ಸೆನ್ಸಾರ್ ಕಮಿಟಿ ಅಂತ ಒಂದಿರುತ್ತೆ, ಸೆನ್ಸಾರ್ ಕಮಿಟಿ ಅಂತ ಇದ್ರೂ ಕೂಡ ಅಲ್ಲಿ ಅವ್ರು ಯಾರು ಅದ್ರ ಕಡೆ ಹೆಚ್ಚು ಗಮನ ಹರಿಸಲ್ಲ. ಬೇಕಾದ್ರೆ ಅವ್ರನ್ನೇ ಇವ್ರು ಖರೀದಿ ಮಾಡ್ಬಿಡ್ತಾರೆ ಸೆನ್ಸಾರ್ ಕಮಿಟಿ ಅವ್ರನ್ನೇ. ಅಷ್ಟ್ರ ಮಟ್ಟಿಗೆ ಸಿನಿಮಾದವರು ಪ್ರಬಲರಾಗಿದ್ದಾರೆ. ಅವ್ರು ತೋರಿಸ್ತಾ ಇರ್ತಕ್ಕಂಥದ್ದೇನು, ಅವ್ರು ಹೇಳಕ್ ಹೊರಟಿರೋ ಸಂದೇಶ ಏನು? ಬರೇ ಹೊಡೆದಾಟ ಬಡದಾಟ ಮತ್ತು ಪ್ರೇಮ ಪ್ರಸಂಗಗಳು. ಅದು ಪ್ರೇಮ ಪ್ರಸಂಗಗಳು ಅರ್ಥಪೂರ್ಣವಾಗಲ್ಲ, ಬಹಳ ಕೆಟ್ಟ ಕೆಟ್ಟದಾಗಿ. ಇವೆಲ್ಲ ನೋಡಿದಾಗ ಒಂದ್ ಕಡೆ ಮಕ್ಕಳಿಗೆ ಚೆನ್ನಾಗಿ ತಯಾರು ಮಾಡ್ಬೇಕು, ಒಳ್ಳೆ ನಾಗರಿಕರನ್ನಾಗಿ ರೂಪಿಸ್ಬೇಕು, ದೇಶಭಕ್ತಿ ಬೆಳೆಸ್ಬೇಕು ಅಂತ ಒಂದ್ ಕಡೆ ಎಲ್ರು ಆಸೆ ಇಟ್ಕೊಂಡಿದ್ದೀರಾ. ಒಳ್ಳೆ ನಾಗರಿಕ, ಒಳ್ಳೆ ಜನಾಂಗವನ್ನು ಸೃಷ್ಟಿ ಮಾಡ್ಬೇಕು ಅಂತ ಭಾಷಣ ಮಾಡ್ತಾರೆ. ಆದ್ರೆ ಒಳ್ಳೆ ಸಿನಿಮಾಗಳಿಲ್ಲ, ಒಳ್ಳೆ ದೃಶ್ಯಗಳಿಲ್ಲ. ಟಿವಿನಲ್ಲಿ 24 ತಾಸು ಒಂದೇನೋ ಕೊಲೆ ಆದ್ರೆ, ಒಂದೇನೋ ಕಳ್ತನ ಆದ್ರೆ, ಒಂದೇನೋ ಹೊಡೆದಾಟ ಬಡದಾಟ ಆದ್ರೆ ಟಿವಿ ತುಂಬಾ ಅದನ್ನೇ ತೋರಿಸ್ತಾರೆ. ಆತ್ಮಹತ್ಯೆ ಮಾಡ್ಕೊಂಡ್ರೆ ಸಿದ್ಧಾರ್ಥ 3 ದಿವಸ ತೋರಿಸಿದ್ರೆ ನನ್ನ. ಆಮೇಲೆ ರಾಜಶೇಖರ್ ರೆಡ್ಡಿದು ಅನಾಹುತ ಆದಾಗ ಅದನ್ನು 2-3 ದಿವಸ ತೋರಿಸಿದ್ದಾರೆ. ಅಂದ್ರೆ ಇಂಥವನ್ ತೋರಿಸ್ತಾರೆ, ಸಾಧಕರನ್ನ ಮತ್ತು ಕೃಷಿಯಲ್ಲಿ ಯಶಸ್ವಿ ಆದಂತವ್ರನ್ನ, ಭಕ್ತಿ ಜೀವಿಗಳನ್ನ ತೋರ್ಸೋದೇ ಇಲ್ಲ. ಆವಾಗ ಮತ್ತೆ ಜನ, ಹುಡುಗರು, ಮಕ್ಕಳು ಏನ್ ಕಲಿಬೇಕು? ಆದ್ರಿಂದ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಚಿಂತನೆ ಮಾಡ್ಬೇಕು. ಮತ್ತೆ ಚಿಂತನೆ, ಒಳ್ಳೆ ಚಿಂತನೆಗಳು ಮೊದಲು ಬಹಳ ಜನರಿಗೇನ್ ಬರಲ್ಲ. ಯಾವುದೇ ಆಗಿದ್ರು ಕೂಡ ಒಳ್ಳೆ ಚಿಂತನೆಗಳು ಸಿಕ್ಕಾಪಟ್ಟೆ ಜನರು ಗುಂಪು ಕಟ್ಕೊಂಡು ಒಳ್ಳೆ ಚಿಂತನೆ ಮಾಡಿದ್ರು ಅಂತ ಏನಿರಲ್ಲ. ಒಳ್ಳೆ ಚಿಂತನೆಗಳು ಶುರುವಾಗೋದು ಒಬ್ಬರಲ್ಲಿ, ಒಬ್ಬರ ತಲೆಯಲ್ಲಿ. ಧರ್ಮ ಶುರುವಾಗೋದು ಒಬ್ಬರ ತಲೆಯಲ್ಲಿ. ಯೇಸು ಕ್ರಿಸ್ತ ಒಬ್ರೇ, ಬುದ್ಧ ಮಹಾವೀರ ಒಬ್ರೇ, ಬಸವಣ್ಣವ್ರು ಒಬ್ರೇ. ಮೊದ್ಲು ಅವ್ರ ತಲೆಯಲ್ಲಿ ಶುರುವಾಗುತ್ತೆ, ಆಮೇಲೆ ಅದು ವ್ಯಾಪಿಸ್ತಾ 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 ಹೋಗುತ್ತೆ. ಹಾಗೆ ರಾಷ್ಟ್ರಭಕ್ತಿ, ಸಮಾಜ ಪ್ರೇಮ, ಪರಿಸರ ಪ್ರಜ್ಞೆ ಇವೆಲ್ಲ ಕೆಲವೇ ಕೆಲವು ಜನರಲ್ಲಿ ಉದಯಿಸ್ತದೆ ಮೊದಲು. ಆಮೇಲೆ ಅದನ್ನು ವಿಸ್ತೀರ್ಣ ಮಾಡ್ಕೊಳ್ಬೇಕು. ಇವತ್ತು ಶನಿವಾರದ ದಿವಸ, ಹೋದ್ವಾರ ಉಳುವಿಗೆ ಹೋಗಕ್ ಸಾಧ್ಯ ಆಗಿರ್ಲಿಲ್ಲ ಮಳೆ ಕಾರಣದಿಂದ ಮತ್ತು ಮದುವೆಗಳು ಸಿಕ್ಕಾಪಟ್ಟೆ ಇದ್ದಿದ್ದಕ್ಕೂ ಏನೋ ಅವ್ರಿಗೆಲ್ಲ ಹೋಗಕ್ ಅನುಕೂಲ ಆಗಿರ್ಲಿಲ್ಲ. ಇವತ್ತು ಉಳುವಿಗೆ ಹೋಗಿದ್ದಾರೆ. ಒಂದು 10 ಜನ ತಾಯಂದ್ರು ಕೂಡ, ಒಂದ್ 4 ಜನ ತಾಯಂದ್ರು, ಒಂದ್ 7-8 ಜನ ಶರಣರು, ಅಂದ್ರೆ ಸುಮಾರು ಒಂದು 10-12 ಜನ, 12 ಜನ ಸ್ವಚ್ಛತಾ ಕಾರ್ಯಕ್ಕೆ ಹೋಗಿದ್ದಾರೆ. ಚೆನ್ನಾಗಿ ಮಾಡ್ತಾರೆ ನಾಳೆ. ಯಾಕಂದ್ರೆ ಈಗ ಅನುಭವ ಬಂತು ಅಂದ್ರೆ ಪ್ಲಾಸ್ಟಿಕ್ ಅನ್ನ ತಗೊಂಡ್ ಬರೋದು, ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ತಗೊಂಡ್ ಬರೋದು. ಸಿಕ್ಕಾಪಟ್ಟೆ ಸಾವಿರಾರು ಬಾಟ್ಲಿಗಳು ಬಿದ್ದಿದೆ, ಸಾವಿರಾರು ಬಾಟ್ಲು. ಈಗ ಆರ್ಸಿರೋದ್ರಲ್ಲಿ ಸಾವಿರಾರು ಬಾಟ್ಲು ಆಗಿದೆ, ಇನ್ನೂ ಇದೆ ಅಂತ ಸುದ್ದಿ ಬರ್ತಾ ಇದೆ. ಅದೇ ತರ ಉಳಿವಿ ಒಂದೇ ಅಲ್ಲ, ಒಟ್ಟು ನೀವು ಭಕ್ತರ ಕ್ಷೇತ್ರಗಳು ಯಾವುದೇ ಇರಲಿ, ನಾವು ಆ ಕ್ಷೇತ್ರ ಈ ಕ್ಷೇತ್ರ ಅಂತ ನೋಡ್ತಾ ಇಲ್ಲ. ಒಟ್ಟು ದೇಶ ಪ್ಲಾಸ್ಟಿಕ್ ಮುಕ್ತ ಆಗ್ಬೇಕು, ಪರಿಸರ ಸ್ವಚ್ಛ ಆಗ್ಬೇಕು, ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿದೀವಿ. ಸತ್ಯಕ್ಕ ಸ್ವಚ್ಛತಾ ಮಿಷನ್ ಅಂತ ಹೇಳಿ ಪ್ರಾರಂಭ ಮಾಡಿದೀವಿ. ಅಂದ್ರೆ ಅದಿನ್ನು ರಿಜಿಸ್ಟ್ರೇಷನ್ಗೆ ಹೋಗಿಲ್ಲ ನಾವು. ಅದು ನಮ್ಮ ಭಕ್ತರ ಕಲ್ಪನೆಯಲ್ಲಿ ಮೊದಲು ವಿಸ್ತಾರವಾಗಿ ಬೆಳೀಲಿ ಅದು, ಆಮೇಲೆ ಬೇಕಾದ್ರೆ ರಿಜಿಸ್ಟರ್ ಮಾಡ್ಸಕ್ ಬರುತ್ತೆ, ನೋಂದಾಯಿಸ್ಕೊಳ್ಳೋದಕ್ ಬರುತ್ತೆ. ಇಲ್ಲ ಅಂದ್ರೆ ಹಂಗೆ ನಡ್ಕೊಂತ ಹೋಗ್ಲಿ. ಸತ್ಯಕ್ಕ ಸ್ವಚ್ಛತಾ ಮಿಷನ್ ಅಂದ್ರೆ ಸತ್ಯಕ್ಕ 12ನೇ ಶತಮಾನದ ಒಬ್ಬ ಮಹಾನ್ ಶರಣೆ, ಕಸಗುಡಿಸುವ ಸತ್ಯಕ್ಕ ಆಕಿ. ಚಿನ್ನ ಬೆಳ್ಳಿ ವಸ್ತ್ರ ಬಿದ್ದಿದ್ರು ನಾನು ಮುಟ್ಟೋದಿಲ್ಲ, ಕಸಗುಡಿಸೋ ಕೆಲಸ ಬಸವಣ್ಣ ಕೊಟ್ಟಿದ್ದಾರೆ, ಅದನ್ನ ಮಾಡ್ತೀನಿ ಅಂತ ಅಷ್ಟು ನಿಷ್ಠೆಯಿಂದ ಮಾಡಿದಂತಹ ಶರಣೆ ಮತ್ತು ತತ್ವನಿಷ್ಠರು. ಏಕದೇವೋಪಾಸನೆಯಲ್ಲಿ ಸತ್ಯಕ್ಕನ್ನು ಮೀರಿಸೋದು ಸ್ವಲ್ಪ ಕಷ್ಟ. ಅರ್ಚನೆ ಪೂಜನೆ ನಿಯಮವಲ್ಲ ಅಂತಾನೆ ಹೇಳ್ಬಿಡ್ತಾರ ಅವ್ರು. ಅಂದ್ರೆ ಪರಧನ ಪರಸ್ತ್ರೀ ಪರದೈವಗಳಿಗೆ ಎರಗದಿಪ್ಪುದೇ ನಿಯಮ ಅಂತ ಹೇಳ್ತಾರೆ. ಅಂತ ಸತ್ಯಕ್ಕನವರ ಹೆಸರಿನಲ್ಲಿ ಒಂದು ಸ್ವಚ್ಛತಾ ಮಿಷನ್, ಮಿಷನ್ ಅಂದ್ರೆ ಮಠ ಉದ್ದೇಶ ಅಂತ ಆಗುತ್ತೆ ಇಂಗ್ಲಿಷಲ್ಲಿ. ಇವಾಗೆಲ್ಲ ಇಂಗ್ಲಿಷ್ ಕಾಪಿ ಮಾಡೋದೇ ಜಾಸ್ತಿ ಅಲ್ಲ, ಅದಕ್ಕೆ ಮಿಷನ್ ಅಂತ ಹೆಸರಿಡ್ತಾ ಇದೀವಿ. ಆ ಆಧಾರದ ಮೇಲೆ ರಾಮಕೃಷ್ಣ ಮಿಷನ್ ಅಂತ ವಿವೇಕಾನಂದರು ಅದನ್ನು ಪ್ರಾರಂಭ ಮಾಡಿದ್ರು. ಸತ್ಯಕ್ಕ ಸ್ವಚ್ಛತಾ ಮಿಷನ್ ಅಂತ ಹೇಳಿ ನಾವು ಇಟ್ಕೊಳ್ತಾ ಇದೀವಿ. ಇದು 6ನೇ ವಾರ ಹೋಗ್ತಾ ಇರೋದು. ಸುಮಾರು ಈ ವಾರ ಆರಿಸಿದ್ರೆ ಒಂದು 250 ಕೆಜಿ, 200 ಕೆಜಿ, ಸಾರಿ 150 ಕೆಜಿ ಮೇಲೆ ಪ್ಲಾಸ್ಟಿಕ್ ಸಿಕ್ಕಂಗಾಗತ್ತೆ. ಅಷ್ಟು ಅಂದ್ರೆ ಪ್ಲಾಸ್ಟಿಕ್ಕಿನ ಭಾರ ಜಾಸ್ತಿ ಇರಲ್ಲ, ಒಂದ್ ಚೀಲ 2ರಿಂದ 3 ಕೆಜಿ ಬರ್ಬೋದು ಅಷ್ಟೇ. ಅಂಥದ್ದು ಒಂದು ಹೆಚ್ಚು ಕಡಿಮೆ ಒಂದು 200 ಚೀಲದ ಮೇಲೆ ಆರಿಸಿದ್ದಾರೆ ಅಂತ ಅನ್ಸುತ್ತೆ. 200-250 ಚೀಲದ ಮೇಲೆ ಆರಿಸಿದ್ದಾರೆ. ನಾಳೆನೂ ಕೂಡ ತುಂಬಾ ಜನ ಆರಿಸ್ತಾರೆ. ಅವ್ರಿಗೆಲ್ಲ ತುಂಬಾ ಹುಮ್ಮಸ್ಸಿಂದ ಹೋಗಿದ್ದಾರೆ. ಸತ್ತೂರು, ಇಲ್ಲಿ ಏನ್ ಧಾರವಾಡ ಹತ್ರ ಸತ್ತೂರು ಅಂತ ಬರುತ್ತೆ, ಅಲ್ಲಿ ಒಬ್ರು ಚನ್ನಬಸಪ್ಪ ಕರಡಣ್ಣವರಂತಿದ್ದಾರೆ. ಅವರ ಬಳಗ, ಅವರ ಸ್ನೇಹಿತರು, ಅವರ ಸಂಬಂಧಿಕರು, ಅವ್ರ ತಮ್ಮ ಎಲ್ಲ ಕೂಡ್ಕೊಂಡು ಹೋಗಿದ್ದಾರೆ. ಆ ಕಾರ್ಯ ಚೆನ್ನಾಗಿ ನಡೀಲಿ. ಹೀಗೇನೆ ನಮ್ಮ ನೀಲಪ್ಪ ಶರಣರು ಬಂದಿದ್ದಾರೆ. ಅವರು ಹಿರೇವನಹಳ್ಳಿಯವರು, ಇಲ್ಲೇ ಪಕ್ಕದವರು. ಅಂದ್ರೆ ಹೀಗೆ ಎಲ್ಲ ಊರವರು ಒಂದೊಂದು ವಾರ ಹಾಕೊಂಡ್ರೆ ಯಾರಿಗೂ ಭಾರ ಅನ್ಸಲ್ಲ.
ಆಮೇಲೆ ನಿಮ್ ನಿಮ್ಮ ಹತ್ತಿರದ ಕ್ಷೇತ್ರಗಳು, ಈಗ ಉದಾಹರಣೆಗೆ ಕಲಘಟಗಿ ಬೂದನಗುಡ್ಡ ಸಮೀಪ ಆಗ್ತದೆ. ಬೂದನಗುಡ್ಡದಲ್ಲಿ ಏನಿದೆ, ಕಸ ಇದೆಯಾ ಗಮನಿಸ್ಬೇಕು. ಖಂಡಿತ ಇರುತ್ತೆ. ಜನರು ಬಹಳ ಹೋಗ್ತಾರೆ ಅಂತಂದ್ರೆ ಅಲ್ಲಿ ಕಸ ಹಾಕೇ ಬಂದಿರ್ತಾರೆ, ಅದನ್ನ ಸ್ವಚ್ಛ ಮಾಡೋದು. ಮುಂದೆ ಇಲ್ಲಿ ಯಮನೂರು ಅಂತ ಹೇಳಿದ್ರೆ ಇವತ್ತೊಬ್ರು ಬಂದಿದ್ರು. ಯಮನೂರಲ್ಲಿ ವಿಪರೀತ ಕಸ, ಅಲ್ಲಿ ಉರುಸ್ ನಡೆಯುತ್ತೆ. ಅಲ್ಲಿ ಒಬ್ರು ಸಂತರದ್ದು, ಯಾರೋ ಸೂಫಿ ಸಂತರದ್ದು ಯಾವ್ದೋ ಒಂದು ಕ್ಷೇತ್ರ ಇದೆ ಅಲ್ಲಿ ಯಮನೂರಲ್ಲಿ. ಆಮೇಲೆ ಹಾಗೇನೆ ಎಲ್ಲ ಹುಬ್ಬಳ್ಳಿ ಇದೆ, ಸಿದ್ಧಾರೂಢ ಮಠ ಇದೆ. ಎಲ್ಲೆಲ್ಲಿ ನಮಗೆ ಸಾಧ್ಯ ಇರುತ್ತೆ ಭಕ್ತರು ಎಲ್ಲರೂ ಸೇರ್ಕೊಂಡು ಸ್ವಚ್ಛತೆ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸಿ. ಮತ್ತೆ ನಮ್ಮ ಧಾರವಾಡ ಜಿಲ್ಲೆ ವ್ಯಾಪ್ತಿ ಮೀರಿ ಯಲ್ಲಮ್ಮನ ಗುಡ್ಡ ಇದೆ, ಅಲ್ಲಿ ಬೆಳಗಾವಿ ಜಿಲ್ಲೆಗೆ ಸೇರುತ್ತೆ ಸವದತ್ತಿ ಸಮೀಪನೇ ಧಾರವಾಡಕ್ಕೆ. ವಿಪರೀತ ಇರ್ಬೇಕು ಅಲ್ಲಿ ಕಸ. ಆ ಯಲ್ಲಮ್ಮನ ಉಳುವಿಲೇ ಇಷ್ಟಿರ್ಬೇಕಾದ್ರೆ ಯಲ್ಲಮ್ಮನ ಗುಡ್ಡದ ವಿಸ್ತೀರ್ಣನೂ ಜಾಸ್ತಿ ಆಗ್ಬೋದು ಅಂತ ಅನ್ಸುತ್ತೆ. ಆಯಾ ಭಕ್ತರು ಸಂಬಂಧಪಟ್ಟಂತವ್ರನ್ನೇ ಕೂಡಿಸಿ ಆಯಾ ಕ್ಷೇತ್ರಗಳನ್ನ ಸ್ವಚ್ಛ ಮಾಡಿಸುವಂತ ಕಾರ್ಯಕ್ರಮ ಸತ್ಯಕ್ಕ ಸ್ವಚ್ಛತಾ ಮಿಷನ್ದು ಉದ್ದೇಶ ಇದೆ. ಒಟ್ಟು ಪರಿಸರಕ್ಕೆ ಸ್ವಚ್ಛ ಆಗ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಪರಿಸರವನ್ನ ನಾವು ಬಿಟ್ಟು ಹೋಗ್ಬೇಕು. ಒಳ್ಳೆ ನೀರು, ಒಳ್ಳೆ ಪರಿಸರ, ಒಳ್ಳೆ ಆಹಾರ ನಮ್ಮ ಮಕ್ಕಳು ಮೊಮ್ಮಕ್ಕಳು ತಗೊಳಂಗ ಆಗ್ಬೇಕು. ಅದನ್ನ ನೀವೆಲ್ಲರೂ ಗುರಿ ಇಟ್ಕೊಳ್ಳಿ. ಬರೇ ಮಕ್ಕಳನ್ನ ಬೆಳೆಸಿದ್ರೆ ನೀವೇನ್ ಬಹಳ ಒಳ್ಳೆ ತಾಯಿ ತಂದೆಗಳೇನಲ್ಲ. ಒಳ್ಳೆ ತಾಯಿ ತಂದೆಗಳು ಯಾವಾಗ ಆಗ್ತೀರಪ್ಪ ಅಂದ್ರೆ ನಿಮ್ ಮಕ್ಕಳಿಗೆ ಏನ್ ಬೇಕೋ ಅದನ್ನ ಕೊಡ್ಬೇಕು. ಬರೇ ಪರ್ಸೆಂಟೇಜ್ ಮಾಡೋದೇನ್ ಗುರಿ ಅಲ್ಲ. ಅವರು ಒಳ್ಳೆ ಮಕ್ಕಳಾಗಿ, ಸದ್ಗುಣವಂತರಾಗಿ, ಆರೋಗ್ಯವಂತರಾಗಿ, ದೇಶಭಕ್ತರಾಗಿ ಬಾಳೋ ಹಾಗೆ ತಾಯಿ ತಂದೆಗಳು ಬೆಳೆಸ್ಬೇಕು. ಅದು ಪ್ರತಿಯೊಬ್ಬರ ಗಮನದಲ್ಲೂ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.